ಈಗಿನ ಕಾಲದಲ್ಲಿ ಯಾರ ಮನೇಲಿ ತನ ಸಂತೋಷ ಸುಖ ಅನ್ನೋದು ಹುಟ್ಟತನಿಂದ ಪಡ್ಕೊಂಬಂದಿದಾರಪ್ಪ. ಆ ನಮ್ಮ ಮೈಕ್ಳುಗಳು ಇವತ್ತಿನ ದಿವಸ ಒಂದು ಗ್ರೌಂಡ್ಲಿ ಆಡ ಆಟ ಆಡಕ್ಕೆ ಬರ್ತಾರಂದ್ರೆ ಅವ್ರ ನೋವು ನಲಿವುಗಳು ಸುಖ ಸಂತೋಷನೆಲ್ಲ ಕಳೆಯಂಥ ಸ್ಥಳ ಯಾವ್ದ ಅಂತಂದ್ರೆ ಆ ಪ್ಲೇ ಗ್ರೌಂಡು. ಆ ಗ್ರೌಂಡ್ಲಿ ನೋಡಿ ನಮ್ಮ ಊರೈಕ ದಿನ ಪ್ರತಿದಿನವೂ ಅವ್ರಿಗೆ ಅವ್ರದ್ದೇ ಆದ ಕೆಲವು ಜವಾಬ್ದಾರಿಗಳವ. ಬೆಳಗಿನ ಸಂಜೆ ತನಕ ಎಲ್ಲೆಲ್ಲೋ ಕೆಲಸ ಮಾಡಕ್ ಹೋಯ್ತಾರೆ, ಎಲ್ಲೆಲ್ಲೋ ಗೇಯಕ್ಕೆ ಹೋಯ್ತಾರೆ, ಗಾರೆ ಕೆಲಸ, ತರಕಾರಿ ಕೆಲಸ, ಅಡುಗೆ ಕೆಲಸ, ಏನೇನೋ ಬೇರೆ ಮ- ಎಲ್ಲ ಎಳ್ನೀರು ಕುಯ್ಯೋದ್ರಿಂದ ಹಿಡಿದು ಎಲ್ಲ ಕೆಲಸನೂ ಮಾಡಕ್ ಹೋಯ್ತಾರೆ, ಪೈರು ಕೀಳಕ್ಕೆ ಹೋಯ್ತಾರೆ. ಆದ್ರೆ ಸಾಯಂಕಾಲ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಬಂದು ಎಲ್ಲ ನಮ್ಮ ಹುಡುಗರುಗಳೆಲ್ಲ ಬಂದು ಆ ಸ್ಕೂಲ್ ಮನೆ ಗ್ರೌಂಡ್ಲಿ ಬಂದು ಸೇರ್ಕೋತಾರೆ. ಯಾತಕ್ಕೋಸ್ಕರ ಸೇರ್ಕೋತಾರೆ ಅಂದ್ರೆ ಆ ವಾಲಿಬಾಲ್ ಆಡೋಕ್ಕೋಸ್ಕರ. ಒಬ್ಬ ಒಬ್ಬೊಬ್ಬನು ಒಂದೊಂದು ನೋವು ಹೇಳ್ಕೊತಾರೆ. ಏನಂತೆ ಅಂದ್ರೆ, ಅಣ್ಣ ನಮ್ಮ ಮನೇಲಿ ನಮ್ಮ ನಮ್ಮ ಬೆಂಗಳೂರಿಗೆ ಹೋಗುವಂತಲ್ಲ ಕಣೆ, ನಾಪ ಮೈಸೂರಿಗೆ ಹೋಗುವಂತನ ಕಣೆ, ನಮ್ಮ ಹೆಂಗನ ಹಿಂಗಾದ್ರೆ ಅಂತ ಹೇಳ್ಕೊತಾರೆ. ಬಟ್ ಆಡೋ ಸಂದರ್ಭದಲ್ಲ ವಾಲಿಬಾಲು, ಆ ಫುಟ್ಬಾಲು, ಕ್ರಿಕೆಟ್ ಆಡೋ ಸಂದರ್ಭದಲ್ಲ ಅಲ್ಲಿ ತಮ್ಮ ಎಲ್ಲ ನೋವುಗಳು ಮರೆತು ಬಿಡ್ತಾರೆ ನಮ್ಮ ಮೈಕ. ಕ್ರೀಡೆಗಳು ಆಡೋದ್ರಿಂದ ಕೊನೆಗೆ ಪೊಲೀಸರು ಹೋಗ್ಬೋದು, ಮಿಲ್ಟ್ರಿಗರು ಸೇರ್ಕೋಬೋದು, ಆ, ಕ್ರೀಡಾಕೂಟದಲ್ಲಿ ಯಾವ್ದಾದ್ರು ಕೆಲಸ ಸಿಕ್ಕುತ್ತೆ. ಈ ಬ್ಯಾರ್ದದಲ್ಲಪ್ಪ ಅನೈತಿಕ ಚಟುವಟಿಕೆಗಳು ಇದು ಮಾಡಿದ್ರೆ ಜೈಲ್ಗೆ ಹೋಗ್ಬೇಕಾಯ್ತ, ಲಾಸ್ಟ್ಲಿ ಕಾಯಿಲೆ ಕಷ್ಟ ಬಂದಮ್ಮ ಆಸ್ಪತ್ರೆ ಸೇರ್ಕೋಬೇಕಾಯ್ತ. ಇವೇಡ್ಲಿ ಯಾವ್ದು ಬೇಕಣ್ಣ? ಅದಕ್ಕೋಸ್ಕರ ಎಲ್ಲರನ್ನೂ ಕೇಳ್ಕೊತಿರೋದು, ಅದು ಇದೆಲ್ಲ ಒಳಕ್ಕೆ ನೀ ಯಾರೋಡ ಅಂತ ಅನ್ಬೋದು ನೀವು. ಆ ನೀವೇನೇ ಬೋದ್ರು ನಾನು ಏನೇ ಅಂದ್ರು ನಾನು ನಿಮ್ಮ ಹಿತೈಷಿ ಕಂಡ್ರಣ. ನಮ್ಮ ಯುವಕರುಗಳು ದಯಮಾಡಿ ಎಲ್ಲರೂ ಯಾವ ಸ- ಯಾವ ಸಂದರ್ಭದಲ್ಲಿ ಯಾವ ವಯಸ್ಸಲ್ಲಿ ಏನು ಮಾಡ್ಬೇಕು ಆ ಆ ಚಟುವಟಿಕೆಗಳು ಮಾಡಿ ಎಲ್ಲರೂ ಉತ್ತಮ ದರದಲ್ಲಿ ಸಾಗೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಕಣ್ರಯ್ಯೋ.